ಬಸವಣ್ಣನವರ ಸುಂದರವಾದಂಥ ವಚನ, ನಡೆ ನುಡಿ ಒಂದಾಗಿಸಿಕೊಂಡು ಬದುಕಿದಂಥ ಅಪ್ಪ ಬಸವಣ್ಣನವರ ಭಕ್ತಿ ಶುಭಾಶಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ. ಒಂದು ಜವೇ ಕೊರತೆಯಾದರೆ ಎನ್ನ ನದಿ ನೀ ಎದ್ದು ಹೋಗು ಕೂಡಲ ಸಂಗಮ ದೇವಾ ದೇವಾ. ಭಕ್ತಿ ಶುಭಾಶಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ಇದು ಅಣ್ಣ ಬಸವಣ್ಣನವರ ಸುಂದರವಾದ ವಚನ. ಮನುಷ್ಯನಿಗೆ ಈ ಪ್ರವಚನ ಯಾಕೆ ಬೇಕು? ಅಪ್ಪರು ಹೇಳಿದ್ರು ನೋಡ್ರಿ, ಪ್ರವಚನ ಯಾಕೆ ಬೇಕು ಅಂತ ಹೇಳಿ. ಅದಕ್ಕೆ ನಮ್ಮ ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠವಾದ ಜನ್ಮ, ಮಾನವ ಜೀವಿ ಎಲ್ಲಕ್ಕಿಂತ ಯಾಕೆ ದೊಡ್ಡವಾಗ್ತಾನ ಅನ್ನುವಂಥ ಕೆಲವೊಂದು ವಿಷಯಗಳನ್ನು ನೋಡೋಣ. ಬಸವಣ್ಣವರ ವಚನ: ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ. ಬಹಳ ಸುಂದರವಾದ ಅರ್ಥಪೂರ್ಣವಾದ ವಚನ ಇದು. ಮರ್ತ್ಯಲೋಕ ಇದು ಒಂದು ಕರ್ತಾರನ ಕಮ್ಮಟ. ಇಡೀ ವಿಶ್ವವೇ ಪ್ರಪಂಚವೇ ಒಂದು ಟಂಕಸಾಲೆ. ಅಲ್ಲಿ ತಯಾರಾಗುವಂಥ ಮನುಷ್ಯ ಅದು ಖೋಟಾ ನಾಣ್ಯನೋ, ನಾಣ್ಯ ಹೆಂಗೆ ಖೋಟಾ ನಾಣ್ಯನೋ, ಚಲಾವಣೆ ಇರುವ ನಾಣ್ಯವು ಹೆಂಗೆ, ಹಂಗೆ ಇಲ್ಲಿ ಮನುಷ್ಯ ಹೆಂಗೆ ಬದುಕಬೇಕು ಅನ್ನುವಂಥ ಮಾತನ್ನು ಬಹಳ ಸುಂದರವಾಗಿ ಬಸವಾದಿ ಶರಣರು ಬಸವಣ್ಣವರು ಭಾಳ ಅದ್ಭುತವಾಗಿ ಹೇಳ್ತಾರೆ. ಅದಕ್ಕೆ ನಾವು ನೀವೆಲ್ಲ ಭಾಳ ಏನೇನೋ ತಲೆಯಾಗ ಕಲ್ಪನೆಗಳನ್ನು ತುಂಬ್ಕೊಂಡು ಕೂತ್ಬಿಟ್ಟಿವಿ. ಏನು ತುಂಬ್ಕೊಂಡಿವಿರಿ? ಮ್ಯಾಲೊಂದು ಸ್ವರ್ಗ ನರಕ ಅದ, ಸತ್ತ ಬಳಕ ಪಾಪಿಷ್ಟರು ನರಕಕ್ಕೆ ಹೋಗ್ತಾರೆ, ಪುಣ್ಯವಂತರು ಸ್ವರ್ಗಕ್ಕೆ ಹೋಗ್ತಾರೆ. ಆ ಕಲ್ಪನೆಯನ್ನು ಬೆಳೆಸ್ಕೊಂಡು ಬಂದೀವಿ. ಆದ್ರೆ ಬಸವಣ್ಣವರು ಭಾಳ ಚಂದ ಹೇಳ್ತಾರೆ, ಕೆಲವೇ ಸಾಲುಗಳಲ್ಲಿ ಹೇಳ್ತಾರೆ, ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ಅಯ್ಯ ಅಂದ್ರೆ ಸ್ವರ್ಗ, ಎಲವೋ ಅಂದಡೆ ನರಕ. ಅದಕ್ಕೆ ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರು. ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಭಾಳ ಸರಳವಾದ ಶಬ್ದಗಳಿಂದ ಅಚ್ಚ ಕನ್ನಡದಲ್ಲಿ ಸ್ವಚ್ಛ ಕನ್ನಡದಲ್ಲಿ ವಚನಗಳನ್ನು ಬರೆದು ಸಮಾನತೆಯನ್ನು ತಂದಂಥ, ದಾಸೋಹ ಭಾವ ಕಲಿಸಿದಂಥ ಅಪ್ಪ BASAVANNAನವರ ಒಂದು ಶರಣ ಸಂಸ್ಕೃತಿ ಉತ್ಸವ ಎಲ್ಲ ಕಡೆ ನಡಿಬೇಕ್ರಿ. ಯಾಕೆ ನಡಿಬೇಕಂದ್ರೆ ನಾವು ಭಾಳ ಅಜ್ಞಾನಿಗಳಿದ್ದೀವಿ. ಎಷ್ಟು ಹೇಳಿದ್ರೂ ಕಡಿಮೆ, ಎಷ್ಟು ಎಷ್ಟು ಶತಮಾನಗಳಿಂದ ಎಲ್ಲರೂ ಕೇಳ್ಕೊತ ಬಂದೀವಿ, ಎಲ್ಲರೂ ಕೇಳ್ಕೊತ ಬಂದಾರ್ರಿ ಮಾನವ ಜೀವಿಗಳೆಲ್ಲ. ಪುರಾಣ ಕೇಳ್ತೀವಿ, ಪ್ರವಚನ ಕೇಳ್ತೀವಿ, ವೇದಗಳನ್ನು ಓದೇವಿ, ಆಗಮಗಳನ್ನು ಓದೇವಿ, ಪುರಾಣ ಕೇಳ್ಕೊತ ಬಂದೀವಿ. ಆದರೂ ನಮ್ಮಲ್ಲಿ ಸುಧಾರಣೆ ಇಲ್ಲ, ಬದಲಾವಣೆ ಇಲ್ಲ. ಅದ ಇದ್ದಕ್ಕಿದ್ದಂಗೆ ಸಿದ್ದೇಶ್ವರ ಅಂದಂಗೆ ನಾವು ಅಜ್ಞಾನದೊಳಗೆ ಮುಳುಗೀವಿ, ಏನೇನೋ ತಪ್ಪು ಕಲ್ಪನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ಕೂತೀವಿ. ಅದಕ್ಕೆ ಈ ಪ್ರವಚನ ನಾವು ಹುಟ್ಟಿ ಬಂದದ್ದು ಯಾಕೆ, ನಮ್ಮ ಬದುಕಿನ ಗುರಿ ಏನು, ನಮ್ಮ ಒಂದು ಸಾಗುವ ದಾರಿ ಯಾವುದು, ನಾವು ಯಾವ ರೀತಿ ಬದುಕಬೇಕು, ಏನನ್ನು ನಂಬಬೇಕು, ಯಾವುದನ್ನು ಬಿಡಬೇಕು, ಇವೆಲ್ಲವುಗಳನ್ನು ಹೇಳೋದಕ್ಕೆ. ಅದಕ್ಕೆ ಪ್ರವಚನವೆಂಬುದು ಸುಜ್ಞಾನದ ಹೊಳಿ, ಅದರಾಗ ನೀ ಇಳಿ, ಮನದ ಮೈಲಿಗೆಯ ತೊಳಿ, ಸದಾ ಮಹಾಂತರ ಸಂಘ ಸುಳಿ, ನಿಮ್ಮ ಬದುಕನ್ನು ಪಾವನ ಮಾಡಿಕೊಳ್ಳೋದೊಳಕ್ಕೆ ಕಾಯಕವೇ ಪೂಜೆ. ಮನುಷ್ಯನಲ್ಲಿ ನಿರ್ಮಲವಾದ ಭಕ್ತಿ ಹೊಂದಿದ್ರೆ ಸಾಕು. ಯಾಕಂದ್ರೆ ಇದೊಂದು ಗುಡಿ ಗುಂಡಾರಗಳಿಗೆ ಹೋಗೋದು, ಹರಕೆಗಳನ್ನು ಸಲ್ಲಿಸೋದು, ಏನಾರೇ ಹೇಳಿ ಅವ್ರಿಗೆ ಒಪ್ಪ ದೇವರಿಗೆ ನಾವು ಏನ್ರೇ ಕೊಟ್ಟು ಲಂಚ ಕೊಟ್ಟರೆ ಒಲಿಯುವಂಥಕ್ಕ ದೇವರು ನಮ್ಮ ಮನುಷ್ಯ ಅನ್ರಿ, ಲಂಚಕ್ಕೆ ಒಲಿಯುವವನಲ್ಲ. ಅದಕ್ಕೆ ನಿರ್ಮಲವಾದ ಭಕ್ತಿ ಇದ್ರೆ ಸಾಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ KSL ಸ್ವಾಮಿ ರವಿ ಅನ್ನುವಂಥ ಹಿರಿಯ ನಿರ್ದೇಶಕರು ಒಂದು ಚಂದನ ಹಾಡ ಬರೀತಾರೆ, ಬಹಳ ಸುಂದರವಾದ ಹಾಡ ಬರೀತಾರೆ. ನನ್ನ ಪ್ರವಚನದೊಳಗೆ ಬರೀ ವಚನಗಳಿರಂಗಿಲ್ಲ, ಭಾವಗೀತೆಗಳಿರ್ತವೆ, ಸಿನಿಮಾ ಹಾಡುಗಳನ್ನು ಭಾಳ ಹಾಡ್ತೀನಿ. ಸ್ವರ್ಗ ನರಕ ಮೇಲೆ ಇಲ್ಲ ಅನ್ನುವಂಥ ಒಂದು ಸುಂದರವಾದಂಥ ಹಾಡು ಬರ್ತದೆ. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೆ ನಿಲ್ಲ ಸುಳ್ಳು, ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಹೇ ಮೂರು ದಿನದ ಬಾಳು.
ಕಪ್ಪು ಬಿಳುಪು ಎರಡು ಉಂಟು ಬೇಡ ಅಂದ್ರೆ ಹೇಗೆ, ನಗುವು ಅಳುವು ಎರಡು ಉಂಟು, ಬಂದಾಗ ನಗುವೆ ಹೋದಾಗ ಮಾತ್ರ ಕಣ್ಣೀರೇಕೋ ಕಾಣೆ. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೇನಿಲ್ಲ ಸುಳ್ಳು, ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಹೇ ಮೂರು ದಿನದ ಬಾಳು ಅನ್ನುವಂಥ ಹಾಡನ್ನ ಬರೀಲಾಕ ಇವೆಲ್ಲ ಸಾಹಿತಿಗಳ ತಗೊಳ್ರಿ, ಸಂಗೀತಗಳ ತಗೊಳ್ರಿ, ಕಾದಂಬರಿಕಾರರು ಎಲ್ಲರ ಮೇಲೆ ವಚನ ಸಾಹಿತ್ಯದ ಪ್ರಭಾವ ಬಹಳಷ್ಟು ಗಾಢವಾಗಿದೆ. ಅದನ್ನೇ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯಲೋಕ ಅಂತ ನಾಲ್ಕು ಸಾಲಿನೊಳಗ ನಮ್ಮ ಸುಂದರವಾದ ವಚನವನ್ನು ಬರೀತಾರ BASAVANNA ನವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ಮನುಷ್ಯ ಹುಟ್ಟಿದಾಗ ಎಲ್ಲರೂ ಏನು ಮಾಡ್ತಾರ್ರಿ, ಸಂಬಂಧಿಕರು ಹೊಡ್ಕೋತ ಹೋಗಿ ಒಂದು ಸರ್ಟಿಫಿಕೇಟ್ ತರ್ತಾರೆ. ಯಾವುದದು? ಬರ್ತ್ ಸರ್ಟಿಫಿಕೇಟ್, ನಮ್ಮ ಹುಟ್ಟಿನ ಒಂದು ಜನನ ಪ್ರಮಾಣ ಪತ್ರ ತರ್ತಾರೆ. ಆಮೇಲೆ ಸತ್ತ ಬಳಕ ಮರಣ ಪ್ರಮಾಣ ಪತ್ರ ತರ್ತಾರೆ. ಎರಡೂ ಪತ್ರ ತರಲೇಬೇಕ್ರಿ ಅವೆಲ್ಲ, ಇಲ್ಲಿ ಕಂದ್ರೆ ನಡೆಯಂಗೇ ಇಲ್ಲ ಅವೆಲ್ಲ, ಅವು ಭಾಳ ಅವಶ್ಯದವ. ಅದಕ್ಕೆ ಈ ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್, ಜನ್ಮದ ಒಂದು ಪ್ರಮಾಣ ಪತ್ರ, ಮರಣದ ಪ್ರಮಾಣ ಪತ್ರ, ಅದು ಭಾಳ ಮುಖ್ಯ ಅಲ್ಲ. ನಮ್ಮ ಬದುಕಿನೊಳಗೆ ಸಾರ್ಥಕ ಬದುಕು ಆ ಒಂದು ಪ್ರಮಾಣ ಪತ್ರ ತಗೋತಾರಲ್ಲ, ಅದು ಅವರ ಒಂದು ಶ್ರೇಷ್ಠತೆ. ಅದಕ್ಕೆ ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಅನ್ನುವ ಹಂಗ ಹುಟ್ಟಿದವರೆಲ್ಲ ಶರಣರಾಗಂಗಿಲ್ರಿ, ಹುಟ್ಟಿದವರೆಲ್ಲ ಸ್ವಾಮಿಗಳಾಗಂಗಿಲ್ಲ, ಹುಟ್ಟಿದವರೆಲ್ಲ ಪೂಜ್ಯರಾಗಂಗಿಲ್ಲ. ಎಲ್ಲರೂ ಹುಟ್ಟುತ್ತೀವಿ, ಎಲ್ಲರೂ ಸಾಯ್ತೀವಿ. ಅದಕ್ಕೆ ಹುಟ್ಟು ಸಾವುಗಳ ಮಧ್ಯೆ ನಮ್ಮ ಬದುಕನ್ನ ನಾವು ಸಾರ್ಥಕ ಮಾಡ್ಕೋಬೇಕು ಅನ್ನುವಂಥ ಮಾತು.